ಅಣ್ಣ, ಒಂದು ಬೀಡಿ ಇದ್ರು ಕೊಡೋಣ ಇಲ್ಲಿ. ಅಯ್ಯೋ, ಯಾ ಬೀಡಿಯಪ್ಪ, ಸೇರ್ತಿಲ್ಲ ಕಣೋ. ಸೇರ್ಬೇಡಿ ಅಂದ್ಬಿಟ್ಟಾರ ಡಾಕ್ಟ್ರು. ಯಾಕೋ ಎದೆ ನೋಯ್ತಿತ್ತು ಅನ್ಕೊಂಡು ಅವತ್ತು ಹೋದ್ನಾ. ಸೇರಿದ್ರೆ ಇನ್ನು ಆರು ತಿಂಗಳು ಬರೋಕಿಲ್ಲ ನೀನು, ಎಲ್ಲವ ಹೊಗೆ ತುಂಬ್ಕೊ ಕೂತದೆ, ನೀನೇನು ಮನ್ಸುಕುಲ್ವಾ? ಬೇರೆದಾಗಿರೋ ಇಷ್ಟ ಸ್ವತಃ ನೀನಾಗಿರೋ ತಡೆದಿದ್ದಿ, ಇನ್ನು ಸೇರಿಗಿದ್ ಬೇಡ ಅಂದರು. ಅದಕ್ಕೆ ಆ ತವಿಂದವ ಬೀಡಿ ಸೇರೋದು ಬಿಟ್ಬಿಟ್ಟೆ. ಅಯ್ಯೋ, ಜೀವಕ್ಕೆ ಆಗ್ದೋದ್ಮೇಲೆ ಅವೆಲ್ಲ ಕಟ್ಕೊಂಡು ಏನು ನೀನು ಯಾಕೆ ಪಟಾಗಿದ್ದಿ, ಬಿಟ್ಬಿಡು. ಅಯ್ಯೋ, ಏನು ನಾನೇನು ಜಾಸ್ತಿ ಇಲ್ಲ ಕಣಣ್ಣ. ಎದ್ದಾಗ ಒಂದು, ಆಮೇಲೆ ಕಾಫಿ ಗೀಪಿ ಕುಡಿತೀನಲ್ಲ, ಅದಾದ್ಮೇಲೆ ಒಂದು, ಇನ್ನು ಅಷ್ಟಕ್ಕೊಂದು, ಇನ್ನು ಹನ್ನೊಂದು ಗಂಟೆಗೆ ದನ ಗಿನ ಹೊಡ್ಕೊ ಹೋಯ್ತೀನಲ್ಲ ದನ ಕರವ, ಆಗೊಂದು, ಅದಾದ್ಮೇಲೆ ಮಧ್ಯಾಹ್ನ ಊಟ ಆದಮೇಲೆ ಒಂದು, ಅಯ್ಯೋ ಏನು ಮಾಡಿ ಮೂರು ಗಂಟೆಗೆ ಸುಮ್ಮನೆ ಅತ್ತಾಗಿತ್ತಾಗ ತಿರ್ಗಾಡ್ಕೊಂಡು ಬರ್ತೀನಲ್ಲ ಹೋಟ್ಲು ಗಿಟ್ಲು ತಕ, ಆಗೊಂದು, ಇನ್ನು ಐದು ಗಂಟೆಗೊಂದು, ಆರು ಗಂಟೆಗೊಂದು, ಇನ್ನು ಊಟ ಆದ್ಮೇಲೆ ಒಂದು ಎರಡು ಅಷ್ಟೇ ಕಣ. ಓ ಸರಿಯಾಗಿ ಸೇರ್ತಿದೆಯಲ್ಲ, ಹಾಗಾದ್ರೆ ಒಂದು ಕಟ್ಟು ಬಿಡಿ ಬೇಕು ಕಂದ್ಬಿಡು ನಿನ್ ದಿವಸಕ್ಕೆ. ಇಲ್ಲ ಇಲ್ಲ, ಅಷ್ಟೊಂದಿಲ್ಲ ಕಣಣ್ಣ ಒಟ್ಟಿಗೆ. ಅಯ್ಯೋ, ಆದಷ್ಟು ಕಮ್ಮಿ ಮಾಡು, ನಮ್ಮ ಆರೋಗ್ಯಕ್ಕಿಂತ ಹೆಚ್ಚ ಆಗಾರಿ ಬೀಡಿ ಗೀಡಿ ಅನ್ಕೊಂಡು ಸೇತ್ಕೊಂಡು ಆರೋಗ್ಯ ಹಾಳು ಮಾಡ್ಕೊಂಡ್ರೆ ಹಂಗ ಆಮೇಲೆ ನಮ್ಮ ಹೆಂಡ್ತಿ ಮಕ್ಳಿಗೆ ಯಾರಾದಾರು ನಾವು ಶಿಸ್ತಾಗಿ ಜೀವನ ಮಾಡೋದು ಕಲಿಬೇಕು. ನನಗಂತೂ ಡಾಕ್ಟ್ರು ನೀನೇನಾರೇ ನೀನು ಬೀಡಿ ಗೀಡಿ ಅಂತ ಹೋದ್ರೆ ಗ್ಯಾರಂಟಿ ನಿನಗೆ ಮುಗೀತು ನಿನ್ನ ಕತೆ ಅಂತ ಯಾವಾಗ ಎದುರಿಸಿದ್ರು ನನಗೊಂಥರ ಭಯ ಆಗೋಯ್ತು ನನಗೆ ನಿಜವಾಗ್ಲೂ. ಇದ್ಯಾಕೋ ಸರ್ ಬರೋಕೆ ಅಂದ್ಬಿಟ್ಟು ಬುಟ್ಟೆ ಬಿಡೋದು, ಅದೇನು ಅದರಿಂದ ಏನಾಗಬೇಕಾಗಿತ್ತು ಅಂದ್ಬಿಟ್ಟು ಬಿಟ್ಬಿಟ್ಟೆ ಕಣೋ. ಬೇಡ ಬಿಡು, ಏನಂತೆ ಅದರಿಂದ ಏನಾಗಬೇಕಾಗಿತ್ತು. ಓ ನೀನೇನೋ ಬಿಟ್ಬಿಟ್ಟಿದ್ದಿ, ನನಗೆ ಯಾಕೋ ಎಳಿತದೆ ಜೀವ ಕಣಣ್ಣ. ಅದಕ್ಕೆ ನೋಡ್ದಲ್ಲ ನಿನ್ನ, ಅದಕ್ಕೆ ಒಂದಿದ್ರೆ ಇಸ್ಕೊಳದನ್ಕ ಬಂದೆ. ಏನು ಎಲ್ಲೂ ಹೋಗಿಲ್ವಾ? ಇಲ್ಲ ಕಣಣ್ಣ, ನೀನು ಕುರಿದನಕ್ಕೆ ಹೋಗ್ನಿಲ್ವಾ? ಹೋಗ್ಬೇಕೀಗ ಇಟ್ಕೊಂಡು ಬಂದೆ ತಿರ್ಗಾಡ್ಕೊಂಡು ಹೋಟ್ಲದಿಕ್ಕ. ದಿವ್ಸಕ್ಕೊಂದ್ಸತಿ ಹೋಟ್ಲದಿಕ್ ಬರ್ಲಿಲ್ಲ ಅಂದ್ರೆ ಮನ್ಸಿಗೆ ಸಮಾಧಾನನೇ ಐಕಿಲ್ಲ ಕಣ. ಅದಕ್ಕೆ ಒಂಚೂರು ತಿರ್ಗಾಡ್ಕೊ ಬರ್ತೀನಿ ಅಂದ್ಬಿಟ್ಟು ನಮ್ಮ ಹೊಟ್ಟೆಳ್ನ ಅಡುಗೆ ಮಾಡು ಅಂದ್ಬಿಟ್ಟು ಕಾಡ್ದಂಗೆ ಬಂದೆ. ಹೋಗ್ಬೇಕು ದನ ಕರ ಹಟ್ಕೊಂಡು. ನೀನು ಕೆಲ್ಸಕ್ಕೆ ಹೋಗಿಲ್ವಾ? ಇಲ್ಲ ಕಣ, ಅಯ್ಯೋ ಈ ಮಳೆಯಲ್ಲಿ ಯಾವ ಕೆಲಸ ಸುಮ್ಮನಿರು, ಯಾವ ಕೆಲಸ ಇಲ್ಲ ಏನೂ ಇಲ್ಲ, ಕೈ ಕಾಸು ಇಲ್ಲ, ತಲೆ ಕೆಟ್ಟೋದಂಗೆ ಆಗ್ಬಿಟ್ಟದೆ ಕಣ ನನ್ಗಂತುವೆ. ಏನು ಮಾಡಬೇಕು ಏನೋ ಕಾಣೆ. ಸರಿ ಕಣೋ, ನಿನ್ನ ಮಗಳು ಮದುವೆ ಮಾಡ್ದನೆಯ ಎಷ್ಟು ವರ್ಷ ಕಟ್ಟಿಸ್ಕೋಬೇಕು ಅನ್ಕೊಂಡಿದೀಯೇ? ಓದ್ತಾ ಇಲ್ಲ ಏನಿಲ್ಲ, ಮನೇಲಿರೋ ಎಣ್ಣ ಮಡಿಕೊಂಡು ಕೂತಿದ್ಯಲ್ಲ ಹಂಗೆ ಚಂದವಾ ಹಂಗೆ ಮದುವೆ ಮಾಡಿ ಕಳಿಸ್ತಾನೆ ಬಿಟ್ಟು. ಏನಣ್ಣ ಮಾಡೋದು, ಏನು ಮಾಡೋದು, ಹಂಗುವೆ ಬರೋರು ಬತ್ತಾನೆ ಅವರೇ. ಯಾಕೋ ನಮಗೆ ಒಪ್ಪಿಗೆ ಆಯ್ತಿಲ್ಲ ಕಣಣ್ಣ. ಹೆಂಗೆ ಹೆಂಗೋ ಇರೋರು ಬರ್ತಾರೆ ಕಣಣ್ಣ, ಅಚ್ಚುಕಟ್ಟಾಗಿರೋರು ಬತ್ತಿಲ್ಲ. ನೋಡತ್ತಾಡು ಎಲ್ಲಾರೇ ಒಂದು ಮಾಡೋಕ್ಕಾಯ್ತದೆ, ಇನ್ನೇನು ಮಾಡೋಕ್ಕಾಗದು. ಅಚ್ಚುಕಟ್ಟಾಗಿ ಬದುಕು ಬಾಳಾರು ಬೇಡವ, ಕೆಲಸದ ಹೆಂಗಾರೆ ಅಲ್ಲಿ. ಇತ್ತ ಕೆಲಸ ಇರೋರ್ಗೆ ಆಸ್ತಿ ಇರಕ್ಕಿಲ್ಲ, ಆಸ್ತಿ ಇರೋರ್ಗೆ ಕೆಲಸ ಇರಕ್ಕಿಲ್ಲ, ಹಂಗ ಕುಂತದೆ. ನೋಡೋದತ್ತಾಗೆ ಇನ್ನೇನು ಎಲ್ಲರೂ ಒಂದು ಒಳ್ಳೆ ಕಡೆ ಒಳ್ಳೆ ಜನ ಸಿಕ್ಕರೆ ಅಂತ ಮಾಡ್ಬಿಡ್ಬೇಕು. ಎಷ್ಟು ದಿವಸ ಕಂಟ ಅಂತ ಇಸ್ಕೊಳಕ್ಕಾಗದು? ನಿನ್ಗೆ ಯಾರು ಗೊತ್ತಿರ ಹೇಳಣ? ಅವರೇ ಕಣೋ, ನೀನು ಒಪ್ಬೇಕು ಅಷ್ಟೇ. ಯಾರನ ನನಗೆ ಗೊತ್ತಿರದ? ಅದೇ ರಾಜ ರಾಜ ಅದೇ ಮದುವೆ ಆಗಿರೋಳ್ನ ಮದುವೆ ಮಾಡ್ಕೊ ಬಂದ್ನಲ್ಲ, ಒಂದು ಮಗ ಇರೋಳ್ನ. ಓ ಮ್ಯಾಗ್ಲೆಟಿ ರಾಜಣ್ಣ, ಹ್ಞೂ ಹ್ಞೂ ಅವನೇ. ಸರಿ ಸರಿ ಸರಿ, ಅವನ ಮಗ ಅವನೇ ನೋಡು. ಎಲ್ಲಿದಾನು? ಎರಡು ಹೆಣ್ಣಲ್ವಾ? ಇಲ್ಲ, ಅದೇನೋ ಮಗ ಅದ್ಲು ಬಡ ಅದ್ಲು ಬದಲಾವಣೆ ಆಗಿತ್ತು ಅಂದ್ಬಿಟ್ಟು ಈಗ ಸಿಕ್ಕವನೇ ಅನ್ಕೊಂಡು ಈಗ ಒಂದು ಮೂರು ತಿಂಗಳಿಂದ ಬತ್ತ ಹೋಯ್ತಾ ಇಲ್ವಾ ಅವನು? ಓಹೋ ಅದ ಏನ್ ನಮ್ಮ ಹೊಟ್ಟೆಳ ಹೋತಂಗ ಅಂತಿದ್ಲು, ನಾನು ತಲೆಯಾಗ ಹಾಕೊಳ್ಳಿಲ್ಲ. ಇಲ್ಲ ಇದ್ದಾನ? ಇಲ್ಲ ಇಲ್ಲ, ಅಲ್ಲಿ ಕೊಳ್ಳೆಗಾಲದಲ್ಲಿ ಭಾಳ ಪ್ರೀತಿಯಾಗಿ ಸಾಕ್ಬಿಟ್ಟಾರೆ ಅವ್ರುವೆ. ಅವರುವೆ ಅಲ್ಲುವೆ ಒಂದು ಎರಡು ಎಕರೆ ಆಸ್ತಿ ಇದ್ದದಂತೆ, ಮನೆ ಇದ್ದದಂತೆ. ಇಲ್ಲುವೆ ಮನೆ ಚೆನ್ನಾಗದೆ, ಬೇಕಾದ್ರೆ ಈ ಗಂಟೆಲಿ ಇನ್ನೂ ಒಂದು ಮನೆ ಕಟ್ಟಷ್ಟು ದುಡ್ಡು ಕಾಸು ಮುಡ್ಗವನೆ ರಾಜ. ಮಾಡೋರು ನಿನ್ನ ಮಗಳನ್ನ ಅಚ್ಚುಕಟ್ಟಾಗಿರ್ತಾಳೆ ನೋಡು. ಏನು ಹಣ್ಣು ಸರಿಲ್ಲ, ಸುಮ್ಮನಿರೋಣ ಬೆಡಕತೆ. ನೆಂಟು ಸರಿಲ್ಲ ಅವರು ಅವನೇ ಮದುವೆ ಆಗ್ಬಿಟ್ಟು ಒಂದು ಮಗ ಆದ್ಮೇಲೆ ಉಣ್ಣಾದ್ಲು ಸರಿಲಾಗ ಸುಮ್ಕಿರು. ಏ ಪಾಪ ಸುನೀತಾ ಸುಮ್ಮನೆ ಹೇಳೋದಲ್ಲ, ಏನೋ ಗಂಡ ತಿರೋದ ಎಲ್ಲ ಸೇರ್ಕೊಂಡು ಬಲವಂತದಿಂದ ಮದುವೆ ಮಾಡಿದ್ರು. ಏನೋ ಅವಳು ಬಂದ್ಬಿಟ್ಟಿದ್ಲ, ಆ ಥರ ಇಲ್ಲ ಕಣ ಪಾಪ. ಅದ್ಯಾಕೆ ನಿನ್ ಕಣ್ಮಟ್ಟಿಗೆ ಆ ಹೆಣ್ಣು ಮದುವೆ ಆಗಿ ಇಷ್ಟು ವರ್ಷ ಆಯಿತು, ಊರೊಳಗೆ ಎಷ್ಟು ಗೌರವಯುತವಾಗಿದ್ದದು. ನಾವೇನಾರು ಹೋದ್ರುವೆ ಎಷ್ಟು ಚೆನ್ನಾಗಿ ಮಾತಾಡ್ಸ್ತದೆ ಗೊತ್ತಾ? ಅದೇ ಮಾತಾಡ್ಸ್ತಾಳೆ ಅಕ್ಕ, ನಮ್ಮನುವೇ ಹೋಯ್ತಾ ಬರ್ತಾವ ಪಾಪ, ಮಾತಾಡ್ಸ್ತಾಳೆ. ಜನಗಳು ಏನಾರು ಅನ್ಕೋತಾರೆ ಅಂತ ಅಷ್ಟೇ. ಯಾಕೆ ಅನ್ಕೊಂಡವರು ನೋಡಪ್ಪ, ಏನಾರೇ ನೀನು ಮಾಡ್ತೀನಿ ಮಾಡ್ತೀನಿ ಅಂದರೆ ನಾನು ಕೇಳೋ ಕೇಳ್ತೀನಿ, ನೀನು ಹಿಂಗೆ ಮಾಡ್ಕೊ ಅಂತವ. ಕೇಳು ಹೇಳು ನೀನು ಒಂದು ಕೆಲಸ ಮಾಡು, ಸುಮ್ಮನೆ ಇರು, ಏನು ಹೇಳಕ್ ಹೋಗ್ಬೇಡ. ಇನ್ನೊಂದು ನಾಲ್ಕು ದಿವಸ ನಾನೇ ಎಲ್ಲನೂ ವಿಚಾರಿಸ್ತೀನಿ, ಆ ಹುಡುಗ ಹೆಂಗೆ ಏನು ಅಂತವ. ಕೊಳ್ಳೆಗಾಲದಲ್ಲಿ ನಮಗೂ ಒಬ್ರು ನಂಟ್ರವ್ರೆ, ಕೇಳ್ತೀನಿ ಹುಡುಗನ ಬಗ್ಗೆ ಎಲ್ಲ ವಿಚಾರಿಸ್ತೀನಿ. ಏನು ಕೆಲಸ ಮಾಡೋನು? ಏ ಕೆಲಸ ಯಾವ ಕೆಲಸ ಮಾಡಬೇಕು? ಇವನು ರಾಜ ಹೆಂಗ್ ಸಂಪಾದನೆ ಮಾಡಿ ಮಡಗಿದ ನಿಂಗೆ ಗೊತ್ತಿಲ್ವಾ? ಓ ಇವ್ನು ಎರ್ತಿ ಮಕ್ಳು ಸಾಕಕ್ಕೆ ಇವನ್ ಕೆಲಸ ಮಾಡಬೇಡ್ದ, ಅವ್ರ ಅಪ್ಪನ್ನೇ ಅಷ್ಟೇ ಕೂತ್ಕೊಳಕ್ಕಾಗದ? ಹಂಗಲ್ಲ ಕರೋ, ನಾನು ಹೇಳೋದು ಸಿಗ ಕೇಳು, ಸುಮ್ಮನೆ ದಡ್ಡಂಗೆ ಆಡ್ಬೇಡ. ಅಲ್ಲೇ ಎರಡು ಎಕರೆಯ, ಇಲ್ಲಿ ಹೆಚ್ಚು ಕಮ್ಮಿ ನಾಲ್ಕೈದು ಎಕರೆ ಜಮೀನು, ಮನೆ, ಅದೇ ದುಡ್ಡು ಕಾಸು ಬೇಕಾದಂಗೆ ಮಡ್ಗವ್ರೆ. ಇನ್ನೇನಾಗಬೇಕು ನಿನ್ನ ಮಗಳಿಗೆ? ರಾಣಿ ಇರಾಗ ಇರ್ತಾಳೆ, ವ್ಯವಸಾಯನೇ ಮಾಡಿ ಬಿಡು ಏನಂತೆ. ಆ ಮನೆ ಮದುವೆ ಮಾಡಕ್ಕೆ ಕಣ್ಣು ಮುಚ್ಕ ಮಾಡ್ಬೋದು, ನೀನೇನಪ್ಪ ಹಿಂಗೆ ಅಡಿಗೆ. ಸರಿ ಬಿಡೋಣ ಆಯ್ತು, ನೋಡಕ್ಕಾಯ್ತದೆ. ನಮ್ಮ ಹೊಟ್ಟೆಲಿ ಕೇಳ್ತೀನಿ ಒಂದು ಮಾತಾ, ಅವಳು ಬಾಯಲ್ಲಿ ಏನು ಬಂದದ್ದು ತಿಳ್ಕೊಂಡು ಆಮೇಲೆ ನಿನ್ಗೆ ಹೇಳ್ತೀನಿ. ನೀನು ಬೇಕಾದ್ರೆ ಆಗ ಅವ್ರ ಕಿವಿಗೆ ಹಾಕುವೆ. ಸರಿ ಕಣಪ್ಪ ಆಯ್ತು, ಅಷ್ಟು ಮಾಡು ಮತ್ತೆ. ಓಹ್ ನೆನ್ಸ್ಕೊಂಡಕ್ಷಣ ಬತ್ತಾವಳು ನೋಡ್ರಿ ರಾಜನ್ ಮಗಳು. ರಾಜನ್ ಮಗಳಂತ ಇವಳು. ಏ ಅವನು ಅವನ ಮಗಳಲ್ಲ, ಒಟ್ಟಿಗೆ ಸಾಕಿದ್ದ ಅವನಲ್ವಾ? ಅದ್ಲು ಬಡದ್ಲು ಹೊಣೆಯಾಗಿ ಈ ಮಗಿನ ತಂದ್ಬಿಟ್ಟಿದ್ದು. ಹ್ಞೂ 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 ಬತ್ತಾವಳೆ, ಇದೇ ಕಿತ್ತಾಗ ಬತ್ತಿದಳು. ಅದೇನ ಇತ್ತಿತ್ತಿರುವಂತೆ ಹೆಣ್ಣದೆಲ್ಲ ಹೊಂಟೋಗಿತ್ತಂತೆ, ಏನೋ ಬಂದಿದ್ದಾನೆ ಈಗ. ಓ ಪುಟಿ, ಎಲ್ಲೋಯ್ತದ್ಯವ? ಸಾಯಕ್ ಹೋಯ್ತವ್ನಿ. ಯಾಕೆ ನಿನ್ಗೆ ನಾನು ಬರ್ ಬಂದಿರೋದು? ಎಲ್ಲೋ ಹೊಂಟೋಗ್ಬಿಟ್ಟಿದಂತೆ ಮಕ್ಕಳನ್ನು ಬಿಟ್ಟುಟು. ಹಂಗ ಬುದ್ಧಿ ಕಲಿಯೋದ್ ನೀನು? ಅಯ್ಯ ನೀನ್ಯಾವ ನನ್ಗೆ ಹೇಳಕ್ಕೆ? ನೀನು ನೀನ್ಯಾವನ ನೀನ್ಯಾವನಯ್ಯ? ನೀನ ನಮ್ಮ ನಂತ್ರ ಇಲ್ಲ ನಮ್ಮ ಅಪ್ಪನ ನಮ್ಮ ಅವನು ಹೇಳಕ್ಕೆ ಬಂದ್ಬಿಟ್ಟ ದೊಡ್ಡದಾಗಿ. ನೋಡ್ ನೋಡ್ ನಿನ್ ದುರಾಂಕರವ ಹೆಂಗದೆ ಅನ್ಬಿಟ್ಟು. ಎಲ್ಗೋಯ್ತದ ಈಗ? ಸಾಯಕ್ ಹೋಯ್ತವ್ನಿ, ನಿನ್ಗೇನು?
ಸಾಯಿ ಬಿಡೋಣ, ನಮ್ಗೇನು ಓಲಿ ಬಿಡು. ಏ ಹಾಳ್ಗರಿದು ಇದಕ್ಕೆ ಹಿಂಗೆ ಓಡಾಯ್ತಾ ಕೂತಲ್ಲ, ಬರ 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 ಇಟ್ಕೊಳ್ಳದ. ಏನಣ್ಣ ಈ ತಮಾಸೆಗೆ ಅಂದ್ರೆ ನಿಜಕ್ಕೆ ಓಡಾಯ್ತಾ ಕೂತಿದ್ರು ಬಾಯ್ಲಿಟಕ. ಬರ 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 ನೋಡದ ಬಾ. ಓ ಬಿದ್ದೇ ಬಿಡ್ತು ಕಣ ಹಾಳ್ಗರಿದು. ಅಯ್ಯೋ ಓ ಶಿವ ಹೋಗತ್ತಾಗೆ. ಅಯ್ಯೋ ಇದ್ರ ಬಾಯಿಲಿಟ್ಟಕ ಬಿದ್ದೇ ಬಿಡ್ತಲ್ಲಣ್ಣ. ಇದು ತಮಾಸೆಗೆ ಹಂಗಂತದೆ ಅಂದ್ರೆ ನಡಿಯೋಣ ನಡಿಯೋಣ ನೋಡದ. ಅಯ್ಯೋ ಇದ್ರ ಬಾಯಲ್ಲಿ ಮುನ್ನಾಕ ಅಲ್ಲಿ ನೋಡಲ್ಲಿ ಹೆಂಗ್ ತೇಳ್ಕೊಬೈತದ ಅದು. ಅಯ್ಯೋ ಅಣ್ಣ ಏನಣ್ಣ ಹೋಯ್ತು ಕಂದ್ಬಿಡು, ಹೋಯ್ತು ಬಾ. ಮೊದ್ಲು ಹೋಗವ್ರ ಮನೆಯವ್ರಿಗೆ ಹೇಳದ. ಅಯ್ಯೋ ಇದ್ರ ಬಾಯಲ್ಲಿ ಮುನ್ನಾಕ ಎಂತ ಕೆಲಸ ಮಾಡ್ಕೊಬಿಡ್ತೋ. ಓ ಕುಡ್ದೋಯ್ತು ನೀರ್ ಹಾಕದ್ ಬಿಡು, ಮುಗೀತು ಕತೆ. ಕೊಚ್ಕೊಂಡ್ ಹೊಂಟೋಗ್ಬಿಡ್ತಲ್ಲ ನೀರು ರಭಸವಾಗಿ ಮುಳಿ ಕತ್ಕಂದ್ ಬಿಡತ್ತಾಗೆ. ಅಯ್ಯೋ ಹಾಳ್ಗರಿದ್ದೇನಾ ಅಣ್ಣ ಅಣ್ಣ ಬಡ ಇಲ್ಲಿ ಬಡ ಇಲ್ಲ, ಹೆಣ್ಣು ನೀರು ಬಿದ್ಬಿಡ್ತು ಕಣಣ್ಣ. ಆ ಮಗ ಆರ್ಲ ನೀನೇ ನನ್ಗೆ ಹಾರಕದಣ. ಏನ್ ತುಂಬಿ ಹರಿತಾ ಕೂತದ ಹೊಳೆ ಏನ್ ಆರಿಯೇ. ಓ ಹೊಂಟೋಯ್ತು ಮುಂದಕ್ಕೆ ಕಂದ್ಬಿಡತ್ತಾಗೆ. ಥೂ ತರಿಕೆ ಯಾರಿದು? ಅಯ್ಯೋ ನಮ್ಮ ರಾಜು, ರಾಜು ಇಲ್ವಾ? ರಾಜನ್ ಮಗಳು ಅದೇ ಸಾಕಿದ್ರಲ್ಲ, ಸಾಕಿತಿಲ್ವಾ ಬೆಣ್ಣ? ಆ ಬೆಣ್ಣು ಓ ಅದೇನೋ ಅದ್ ಮಗ ಅದ್ಲು ಬದಲಾವಣೆ ಆಗ್ಬಿಟ್ಟು ಈಗೇನು ಗಂಡು ಮಗ ಸಿಕ್ಕವನೆ ಅಂತಿರಲ್ಲ, ಅದ್ರ ಬದಲಿಗೆ ಅದ್ಲು ಬದಲಾವಣೆ ಆಯ್ತಲ್ಲ ಅದಾ? ಹ್ಞೂ ಅದೇ ಮತ್ತೆ. ಅಯ್ಯೋ ಗೊತ್ತಾಗ ಯಾಕೋ ಹಿಂಗೆ ಮಾಡ್ಕೊಬಿಡ್ತಿದ್ದು ಆಗರಿದು. ಕೊಚ್ಚೋಯ್ತು ಕದ್ ಬಿಡು, ಇನ್ನೇನು ಮುಗೀತು ಕಂತೆ. ನಾವು ಸುಮ್ಮನೆ ನಿಂತೀವಿ, ನಮ್ಮೂರ್ಗಡ್ಲೆ ಬಂದ್ಲು ದಡಾರ್ನು ಬಿದ್ದೋದ್ಲು ಕಣ. ಬಂದ್ಬಿಟ್ಟು ಇಡ್ಕೋಬೇಕಲ್ಲ ನೀವು, ಏನ್ ಇಟ್ಕೊಂಡಿಯೇ ದಡಾರ್ನು ಬಿದ್ಬಿಡ್ತು. ಏನ್ ನೀರ್ ತುಂಬ ನಿಂತದೆ, ಇನ್ನೇನ್ ಮಾಡಂಗಿದ್ದದು? ಓ ಏನು ಮಾಡಂಗಿಲ್ಲ, ನಡ್ರಿ ನಡ್ರಿ ಅವ್ರ ಮನೆಗೆ ಹೇಳದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.